ಇನ್ನೊಂದು ಆರು ತಿಂಗಳ ಈ ಕಡೆ ಬರಬಾರ್ದು ಪ್ರತಾಪ, ಇನ್ನೊಂದು ಆರು ತಿಂಗಳ ಈ ಕಡೆ ಕರ್ಕೊಂಡ್ ಬರ್ಬೇಡ ಕಣೋ.
ನೆಕ್ಸ್ಟ್ ದಸರಾಗೇನೆ.
Welcome to
Equal to Sangeetha
Sangeetha YouTube channel.
Channel
YouTube channel.
ಇದು channel.
Love you all. Love love you ಮಾಡು. ಲವ್ you ತೋರ್ಸು ಎಲ್ಲರಿಗೂ.
Hello everyone, welcome back to my YouTube channel. So yes, ಈಗಾಗಲೇ ತಮ್ಮನೆಲ್ಲ ನೋಡಿದ್ದೀರಾ. ಇವತ್ತಿಗೆ ಕಾವ್ಯ ಅವ್ರು ಬಂದು ಮೂರು ತಿಂಗಳಾಗತ್ತೆ. ಅಂದರೆ ನಮ್ಮ ಕೆಂಪಿಗೆ ಟ್ವೆಂಟಿ ಫೋರ್ತ್ಗೆ ಮೂರು ತಿಂಗಳು ಕಂಪ್ಲೀಟ್ ಆಗುತ್ತೆ.
ಇನ್ನೊಂದು ತ್ರೀ ಡೇಸ್ಗೆ ತ್ರೀ ಕಂಪ್ಲೀಟ್ ಆಗುತ್ತೆ.
ಬಟ್ ಏನಂದರೆ ತ್ರೀ ಡೇಸ್ ಮೂರು ದಿವಸ ಮುಂಚೆನೇ ಕಳಿಸ್ಬೇಕು ಅಂತ ಇವತ್ತಿಗೆ ಅವರು ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಇನ್ಮೇಲೆ ಡಿಂಪಿನೂ ಇರಲ್ಲ, ಕೆಂಪಿನೂ ಇರೋದಿಲ್ಲ ನಮ್ಮ ಮನೇಲಿ. ಸೊ ಬಾಣ್ತನ ತ್ರೀ ಮಂತ್ಸ್ಗೆ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದಾರೆ ಇವತ್ತವರು. ಸೊ
ಜಸ್ವಿತ್ಗೆ ಫೈವ್ ಮಂತ್ಸ್, ಸೊ ಈ ಪಾಪುಗೆ ಒಂದು ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿ.
ತ್ರೀ ಮಂತ್ಸ್ಗೆ ಕಂಪ್ಲೀಟ್ ಆಗಿ ಇವತ್ತು ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಇಷ್ಟು ದಿವಸ ಎಲ್ಲ ನಾವು ಎಂಟೊಂಬತ್ತು ಜನ ಇದ್ವಿ. ಸೊ ಇನ್ಮೇಲೆ ನಾವು ಐದು ಜನನೇ ಆಗ್ಬಿಡ್ತೀವಿ. ಇವಳಂತಿದ್ಲಲ್ಲ ತೀಟೆಗೆ ಹೊಡ್ಕೊಂಡು ಪಡ್ಕೊಂಡು ಬೈಕೊಂಡಿದ್ವಿ ನಾವು ತಾನೇ. ನಿನಗೆ ಹೇಳು, ಹಾಯ್ ಮಾಡು ಎಲ್ರಿಗೂ. ಸೊ ಕೊನೆಗೂ ಹೋಯ್ತಾ ಇದ್ಯಾ ಇವತ್ತು? ಇನ್ನೊಂದು ಆರು ತಿಂಗಳು ತಲೆಕ್ಕ ಈ ಕಡೆ ಇಡ್ಬೇಡ, ಅರ್ಥ ಆಯ್ತಾ?
ಅದೆಲ್ಲ ಚಾನ್ಸ್ ಇಲ್ಲ. ಒನ್ ಮಂತ್ಗೆ ಒಂದ್ಸತಿ ಕರ್ಕೊಂಬರ್ತೀಯ ಅಲ್ವಾ ರೀ?
ಹ್ಞೂ, ಪ್ರತಾಪ್ ಎಲ್ಲಿ ಕರ್ಕೊಂಬರ್ತಾನೆ?
ಬರ್ದಿಕ್ಕೊಡು ಆರು ತಿಂಗಳಿಗೆ ಒಂದ್ಸಲ ಅಂತ.
ಕರ್ಕೊಂಬರ್ತೀಯ ಅಲ್ವಾ ರೀ?
ಬರ್ದಿಟ್ಕೋಬೇಕಂತೆ ಆರು ತಿಂಗ್ಳಿಗೆ ಒಂದ್ಸತಿ ಬಂದ್ಗಿಂದ್ಯಾ.
ಚಾನ್ಸೇ ಇಲ್ಲ.
ಎಷ್ಟು ಪ್ಯಾಕ್ ಮಾಡ್ಕೊಂಡಿದ್ದಾಳೆ ನಮ್ಮ ಮನೇಲಿ. ಯಾರಾದ್ರೂ ನೋಡಿದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದಾರೇನೋ ಅನ್ಬೇಕು. ಪಪ್ಪಿ ಕೊಟ್ಬಿಡು ಎಲ್ರಿಗೂ, ಎಲ್ರಿಗೂ ಪಪ್ಪಿ ಕೊಟ್ಬಿಡು.
ಸೊ ಇವಾಗ ನೀನು ಕೊಡ್ಸಿರೋ ಸ್ಯಾರಿ ಹಾಕೋಬೇಕು ನಾನು.
ಹಾ, ಇವತ್ತು ಮಗುಗೆ ಅದು ಹೊಸ ಬಟ್ಟೆ ಕೊಡ್ಸಿದೀವಿ, ಅದನ್ನ ಹಾಕೊಂಡು ಮತ್ತೆ ಸೀರೆನೂ ಹೊಸ ಸೀರೆ ಹಾಕೊಂಡು ಹೋಗು, ಅರ್ಥ ಆಯ್ತಾ? ಆಮೇಲೆ ಏನು
ಇನ್ನೇನಿಲ್ಲ, ನನಗೇನು ಗಿಫ್ಟ್ ಕೊಡ್ತೀಯ?
ಗಿಫ್ಟು ಗಿಫ್ಟ್ ಗಿಫ್ಟ್ ಏನಿಲ್ಲ ಸದ್ಯ, ಸಾಕು ಕಾಟ ಕೊಟ್ಟಿದ್ದೀರಾ. ಇವತ್ತು ಹೋಗ್ತಾ ಇರಿ ನಿಮ್ಮ ಮನೆಗೆ.
ಹ್ಞೂ
ಹ್ಞೂ ಸೊ ಹಾಗೆ ಇವಾಗ ಮೂರು ತಿಂಗಳಾಗಿರೋದ್ರಿಂದ ನಮ್ಮ ಕೆಂಪಿ ಫೇಸ್ನ ರಿವೀಲ್ ಮಾಡೋ ಟೈಮ್ ಇವತ್ತು. ಸೊ ಈಗ ಈ ವ್ಲಾಗ್ನ ನೀವು ಕಂಪ್ಲೀಟಾಗಿ ನೋಡಬೇಕು. ಅದರಲ್ಲಿ ಇರು, ನಾನು ಮಾತಾಡ್ತಾ ಇದ್ದೀನಿ ನಾನು ಮಾತಾಡ್ತಾ ಇದ್ದೀನಿ ಇರು. ಸೊ ನಮ್ಮ ಕೆಂಪಿ ಫೇಸ್ನ ಇವತ್ತಿಗೆ ರಿವೀಲ್ ಮಾಡ್ತೀವಿ, ಆದರೆ ಕಂಪ್ಲೀಟಾಗಿ ಯೂಟ್ಯೂಬ್ನ ನೋಡಬೇಕು. ಸೊ ಲಾಸ್ಟಲ್ಲಿ ರಿವೀಲ್ ಮಾಡ್ತೀನಿ ನಮ್ಮ ಕೆಂಪಿ ಫೇಸ್ ಹೆಂಗಿರುತ್ತೆ ಅಂತ.
కనిపిస్తే
ನೋಡಿದ್ರೆ ಇದೇ ಥರನೇ ಅವಳು ಕ್ಯೂಟ್ ಕ್ಯೂಟಾಗಿರ್ತಾಳೆ ನಮ್ಮ ಕೆಂಪಿನೂ.
ಕೆಂಪೆಣ್ಣೆ.
ಸೊ ಹಾಗಿದ್ರೆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಆಲ್ಸೋ ಈ ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಲೈಕ್ ಆವಾಗಲೇ ನಾನು ಕೂಡ ಇನ್ನೇನು ಕಾವ್ಯ ಹೋಗಿದ ತಕ್ಷಣ ನನ್ನ ಆನ್ಲೈನ್ ಸ್ಯಾರಿ ಬಿಸ್ನೆಸ್ನ ಶುರು ಮಾಡಿದ್ದೆ. ಸೊ ಹಾಗಾಗಿ ನಾನು ಅದ್ರಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ಇನ್ಸ್ಟಾದಲ್ಲಿ ಸಂಗೀತ ಕಲೆಕ್ಷನ್ ಅಂತ ಇದೆ, ಯೂಟ್ಯೂಬ್ ಕೂಡ ಸಂಗೀತ ಕಲೆಕ್ಷನ್ಸ್ ಅಂತ ಪೇಜ್ ಇದೆ. ಸೊ ಹೋಗಿ ಅಲ್ಲೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೋಡ್ಬೋದು, ನಾವು ಒಟ್ಟಿಗೆ ಇದ್ದಾಗ ಈ ಥರನೇ ನಗ್ನಗ್ತಾ ಇರ್ತೀವಿ ಯಾವಾಗಲೂ. ನಾನಂತೂ ನಮ್ಮ ಕೆಂಪಿನ ತುಂಬಾ ಮಿಸ್ ಮಾಡ್ಕೊತಾ ಇದ್ದೆ. ಅದರಲ್ಲೂ ಅವಳು ನನ್ನ ಜೊತೆನೇ ಜಾಸ್ತಿ ಮಲ್ಕೋತಾ ಇದ್ದಿದ್ದು, ಒಡನಾಟ ಇದ್ದಿದ್ದು. ಇವಳು ನಮ್ಮ ಡಿಂಪಿ ಅಂತೂ ತೀಟೆ ತೀಟೆ ಆಗ್ಬಿಟ್ಟಿದ್ದಾಳೆ. ಅಯ್ಯೋ ಅವಳು ಅವರು ಅವಳು ತೀಟೆ ಅಂದರೆ ಅವಳಿದ್ರೇ ಒಂಥರ ಮನೆಯೆಲ್ಲ ಗಲಗಲ ಅಂತ ಇರ್ತದೆ ಚೆನ್ನಾಗಿ. ಸೊ ನೋಡ್ಬೋದು ಅವ್ರ ಅಜ್ಜಿ ಜೊತೆ ಕಾಂಪಿಟೇಷನ್ ಮಾಡ್ತಾವಳೆ. ಅವಳಿಗೆ ತಮಿಳ್ ಸಾಂಗ್ ಒಂದಿದೆ, ಅದಂದರೆ ತುಂಬ ಫೇವ್ರೇಟು. ಅದಕ್ಕೆ ನಮ್ಮ ಕೆಂಪಿ ಮಾತಾಡೋಕ್ಕೆಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಹ್ಞೂ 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 ನೀನು ಮಾತಾಡ್ಬಿಡೋದೆ ಏನು, ಎತ್ಕೊಳ್ಳಲ್ಲ ನಾನು. ಹ್ಞೂ ಎತ್ಕೋಬೇಕಾ? ಹ್ಞೂ ಎತ್ಕೊಳ್ಳಿ ಬೇಗ ಬೇಗ. ಎಷ್ಟು ತುಂಬ್ಕೊಂಬಂದವಳು ನೋಡ್ಕೊ.
ಹೆಂಗೆ ನಾವು
ಇರೋ ಮೂರು ತಿಂಗಳಿಗೆ ಹಿಂಗೆಲ್ಲ ತುಂಬ್ಕೊಂಬರ್ತಾರೆ ಯಾರಾದರೂ.
ಇಷ್ಟು ಬ್ಯಾಗ್ ನಂದು ಇನ್ನೂ ಇದೆ.
ಪೂರ್ತಿ ನನ್ನ ಮಂಚ ಕೆಳಗಡೆ ಎಲ್ಲ
ಇಷ್ಟು ಇದೆ.
ಎಷ್ಟು ಇಷ್ಟೊಂದು ತರ್ತಾರೇನೆ ಯಾರಾದರೂ ಬರೋರು.
One two three four five six seven eight nine ten ಹತ್ತು ಬ್ಯಾಗ್.
ಇನ್ನು ಇದೆಯಲ್ಲಿ ಇದು ಇದೆಯಲ್ಲ.
ಇಲ್ಲೊಂದಿದೆ ನೋಡಿ.
ಇವಳು ನೋಡಿ, ಇವಳು ಇವಳು ನೋಡಿ. ಬಾಯ್ಲಿ ಬಾ, ಬಂದ ಕೊಟ್ರೆ.
ಕಪ್ಪಿ ಅವಳೆ, ಕಪ್ಪಿ ಜೊತೆ ಎರಡು ದಿನ ಎಲ್ಲ ಜೋಡಿಸ್ಬಿಡೋದು.
ನೀಟಾಗಿ ಜೋಡಿಸ್ಕೊ ಎಲ್ಲ ಒಂದ್ ಕಡೆಯಿಂದ. ಈಗ ಹೆಂಗೆ ಎತ್ಕೊಂಡು ಹೋಗ್ತೀಯಾ?
ಅಪ್ಪ ಸಾಕಾಯ್ತು ನಂಗೆ.
ನಿಮ್ಮ ಯಜಮಾನ್ರು ಬಂದವರಲ್ಲ ಹೆಂಗಿದ್ರು ಎತ್ಕೊಂಡು ಹೋಗ್ತಾರೆ.
ಒನ್ ಟೂ ತ್ರೀ ಫೋರ್ ಎಷ್ಟು ಬ್ಯಾಗ್ ಆಯ್ತು ಅಂದ್ರೆ,
ಅಲ್ಲಿ ಆಚೆ ಇನ್ನೂ ಮೂರಿದೆ, ಇಲ್ಲಿ ನೋಡಿದ್ರೆ ಇಷ್ಟಿದೆ ನೋಡಿ.
ಅಯ್ಯೋ ರೀ ಬನ್ರಿ ಇದೊಂದ್ ಸ್ವಲ್ಪ
ಬರೀ ಬಟ್ಟೆ ಬಟ್ಟೆ ಬಟ್ಟೆ.
ಬಟ್ಟೆ ಹುಚ್ಚು.
ಅದೇನದು ಹೊಸ ಬಟ್ಟೆನಾ ಆ ಕವರಲ್ಲಿರೋದು?
ಯಾವುದು ಇದಾ ಬಟ್ಟೆ ಅಲ್ಲ, ಇದು ಫೈಲು, ಗೌರ್ಮೆಂಟ್ ಆಸ್ಪತ್ರೆ ಫೈಲು.
ಹಾಂ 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 ಅದನ್ನ ಹಂಗೆ ತುರುಕ್ತಾ ಇದೆಯಾ ಮತ್ತೆ ಫೈಲ್ನ?
ಆಮೇಲೆ ಇದು ಇದು ಸ್ಟ್ರೈಟ್ನಿಂಗ್ ಮಾಡ್ಕೊಡೋದು. ಕುರಿ ಪ್ರತಾಪ, ಕುರಿ ಪ್ರತಾಪ ಶಾಖ.
ನೋಡಿ ಇಲ್ಲೆಲ್ಲ ಬಿಟ್ಟಿದೆಯಲ್ಲ ಕೆಳಗಡೆ, ಇದೇನು ಇದು? ನಿಂದೆ ಬಟ್ಟೆ ತಾನೇ?
ಬೇಗ ಬರ್ಬೇಕು, ನಂಗೆ ಸುಸ್ತಾಗ್ತಾ ಇದೆ.
ಹಾಂ ಹಾಂ ಸರಿ ಸರಿ ಸರಿ.
ಸಾರಿ ಏನು
ಸೊ ಹೀಗೆ ಅವಳದು ಥಿಂಗ್ಸಲ್ಲಿ ಏನಿತ್ತು ಅದೆಲ್ಲ ಜೋಡಿಸ್ಕೊತಾ ಇದ್ಲು ಹೋಗೋದಕ್ಕೆ. ಅಷ್ಟೊತ್ತಿಗೆ ಅವ್ರ ಅಜ್ಜಿ ಕೆಂಪಿಗೆ ಚಿಕ್ಕದಾಗಿ ಕಾಲ್ಗೆಜ್ಜೆ ತಂದಿದ್ರು. ಸೊ ಹೋಗ್ಬೇಕಾದ್ರೆ ಹಂಗೆ ಕಳಿಸ್ಬಾರ್ದು ಮಗುಗೆ ಅಂತ
ದುಡ್ಡು ವೇಸ್ಟ್ ಮಾಡ್ಕೊಂಡು ಇತ್ತು ಎಷ್ಟೊಂದು ಕಾಲ್ ಚೈನು, ಒಂದ್ ಐದಾರು ಜೊತೆ ಎಲ್ಲ ಇದೆ ಇನ್ನು.
ವೇಸ್ಟ್ ಏನಕ್ಕೆ ಬೆಳ್ಳಿ?
ನಮ್ಮ ಕಾವ್ಯ ಅವ್ರ ಅಮ್ಮನ ಹತ್ರ ಜಗಳ ಮಾಡ್ತಾ ಇದ್ಲು. ಡಿಂಪಿದೆ ಆರು ಏಳು ಕ ಜೊತೆ ಕಾಲ್ಗೆಜ್ಜೆ ಇದೆ, ಸುಮ್ಮನೆ ಯಾಕೆ ತರಕೋದೆ ಅಂತ. ಬಟ್ ಇದು ದೊಡ್ಡದು ನೋಡ್ಬೋದು, ಪುಟಾಣಿ ಕಾಲ್ಗೆ. ಆಯ್ತೇನೆ ಇನ್ನಾಯ್ತಾ?
ಸುಸ್ತಾಯ್ತೀರಕ್ಕ ಮಾತಾಡ್ದೆ ನಾನು.
ಕತ್ತೆ
ಹ್ಮ್
ನೋಡು, ನಮ್ಮ ಮನೆಯಿಂದ ಮ್ಯಾಟ್ ಎಲ್ಲ ಬೇರೆ ಎತ್ಕೊಂಡು ಹೋಯ್ತಾಳು, ಹೊಸ ಮ್ಯಾಟು
ಹೆಂಗೆ ಹೆಂಗೆ ನಾವು
ಮ್ಯಾಟು ಬಟ್ಲುಗಳು ಎಲ್ಲ ಅದೆಲ್ಲ ಇಲ್ಲ ಬಟ್ಲುಗಳ
ಅದೆಲ್ಲ
ಎಲ್ಲಿಟ್ಕೊಂಡಿದ್ಯಾ?
ಸದ್ಯ ನಿನ್ನೆ ಬಿಟ್ಟವಳಲ್ಲ ನೋಡು, ಅದನ್ನೇ ಎತ್ಕೊಂಡು ಹೋಯ್ತಲ್ಲ.
ಹಾ ಅಲ್ಲ, ನನ್ ಬಿಟ್ಟಿದ್ಯಲ್ಲ ಸದ್ಯಕ್ಕೆ.
ನಿನ್ನೂ ಎತ್ಕೊಂಡು ಹೋಗ್ಬಿಡ್ತೀನಿ ಈಗ.
ಚಿನ್ಕೊಯ್ಲು ಅಲ್ಲ, ಅದೆಲ್ಲ ಎತ್ತಿಟ್ಕೊಂಡಿದ್ಯಾ ನೀಟಾಗಿ?
ಅದು ಅದ್ರಲ್ಲಿ ಒಂದು ಬ್ಯಾಗಲ್ಲಿ ಇಕ್ಕಿದ್ದೀನಿ, ಅದು
ಏ
ತುರುಕ್ ಮಡಗ್ಬಿಡ್ತೀಯ ಆಮೇಲೆ.
ಹೋದ್ರೆ.
ನೋಡು, ಪಚ್ಕರ್ಪೂರ ಎಂತದ್ದೇಳು?
ಹಾ, ಅದು ಅಲ್ಲೇ ಇದೆ ನೋಡಲ್ಲಿ ಬಗ್ ನೋಡು.
ಕೊಬ್ಬರಿ ಎಣ್ಣೆ ಬೆಚ್ಚಗೆ ಮಾ ಪಚ್ಕರ್ಪೂರ ಕೊಬ್ಬರಿ ಎಣ್ಣೆಯಲ್ಲಿ ನೆಗಡಿ ಆದಾಗ, ಕೋಲ್ಡ್ ಆದಾಗ ಕೊಬ್ಬರಿ ಎಣ್ಣೆ ಲೈಟಾಗಿ ಬಿಸಿ
ಹ್ಮ್ ಹ್ಮ್
ನೀಟಾಗಿ ನೆನ್ಪಿಟ್ಕೊ, ಆಮೇಲೆ ಇಪ್ಪತ್ತು ಸತಿ ತಲೆ ತಿಂತೀಯ ಫೋನ್
ಮಾಡಿ
ಗೊತ್ತು, ನೀನ್ ಮಾಡ್ತೀರ, ನಾನು ನೋಡಿದ್ದೀನಿ ಬಿಡು ಮಮ್ಮಿ.
ಮಾಡಿ.
ಹಂಗಾಕಕ್ಕೆ.
ಹ್ಮ್
ಇದು ಜಾಸ್ತಿ ಕೆಮ್ಮು ನೆಗಡಿ ಆಗಿದ್ದ ತಲೆಗೆ ಸ್ನಾನ ಮಾಡೋಕೆ. ಏನಿದು?
ಅದು ಕರಿ ಕಸ್ತೂರಿ ಬೀಜ. ಹ್ಮ್ ಕಸ್ತೂರಿ ಮಾತ್ರೆ, ಸಾರಿ.
<laughs> ಕರಿ ಅಂತೆ,
ಇದೇನು?
ಅದು ಜಾಕಾಯಿ ಮಾಕಾಯಿ ಅಲ್ಲ, ಬಜೆ.
ಏ ಬಜೆ. ಇದು ಜಾಕಾಯಿ, ಇದು ಮಾಕಾಯಿ.
ಜಾಕಾಯಿ ಅದೆಲ್ಲ ನಂಗೆ ಗೊತ್ತು ಬಿಡು ಮಮ್ಮಿ. ಹ್ಮ್
ಇದೆಲ್ಲ ತಲೆ ಸ್ನಾನ ಮಾಡಿಸಿದಾಗ ಒಂಚೂರು ಚಿಕನ್ ಮಟನ್ ತಿಂದಾಗ ಒಂಚೂರು
ಮರಿದಂಗ ಹಾಕು.
ಅದೆಲ್ಲ ಗೊತ್ತು ಬಿಡು ಮಮ್ಮಿ.
ತೇದ್ಬಿಟ್ಟು ಮುಖಕ್ಕೆ ಹಾಕೋಯ್ತಾ.
ಹ್ಮ್ ಓ ಅಲ್ಲೋಡಲ್ಲಿ ಆ ಕಡೆ ಕಾಲ್ದು ಮಮ್ಮಿ, ಆ ಕಡೆ ಕಾಲ್ದು ಕಳ್ಕೊಂಡು ಹೋಯ್ತೈತೆ.
ಯಾರೇ ಲಿಪ್ಸ್ಟಿಕ್ ಹಾಕಿರೋದು ನಿನಗೆ? ಆ ನೀನೇ ಹಾಕೊಂಡಿದ್ಯಾ ಉಚ್ಚಮಲ್ಲಿ?
ಮನೇದು ಹಸಿಟ್ಟಿದ್ರು.
ಸೊ ಕೆಂಪಿಗೆ ಸ್ನಾನ ಮಾಡಿ ರೆಡಿ ಮಾಡ್ಸೋಣ ಅಂತ ಸ್ನಾನ ಮಾಡಿಸ್ತಾ ಇದ್ದಾರೆ ಅವ್ರ ಅಜ್ಜಿ. ನೋಡಿ ಎಷ್ಟು ತುಂಬಿಕೊಂಡಿದ್ದಾಳೆ ಬಟ್ಟೆನ, ಯಾರಾದರೂ ನೋಡಿದ್ರೆ ಮನೆ ಖಾಲಿ ಮಾಡಿದ್ದಾರೆ ಅನ್ಕೋಬೇಕು. ಅಷ್ಟು ತುಂಬ್ಕೊಂಡು ಬಂದ್ಲು, ಆದರೆ ಏನು ಹಾಕೊಂಡಿಲ್ಲ, ಇದ್ರೆ ಸುಮ್ಮನೆ ಎಲ್ಲ ಇಟ್ಕೊಂಡಿದ್ಲು. ಮುಕ್ಕಾಲು ಇದ್ರಲ್ಲಿ ಎಲ್ಲ ಮಗು ಬಟ್ಟೆನೇ ಇದೆ, ಎಲ್ಲ ಅದರಲ್ಲೂ ಬರೀ ಮಕ್ಳ ಬಟ್ಟೆನೇ ಇದೆ.
ಎಲ್ಲ ಟವಲ್ ಚಿನ್ನು ಎಲ್ಲ ಪ್ಯಾಕ್ ಮಾಡ್ಬಿಟ್ಟಿ.
ಹೊಟ್ಟೆ ಅಷ್ಟು ಕೊಡಿ, ಪೌಡ್ರ್ ತಗೋಬೇಡ,
ಪೋರು ಇಷ್ಟು ನಮ್ಮ ಪಾಪ.
ದೂರ ಹೋಗು ದೂರ. ಆ ಏ ರಾಗೇಶ್ ಕೊಡ್ಬಾರ ಇಲ್ಲಿ ಕಾವ್ಯ, ಏನ್ ಮಾಡ್ತಾಳು?
ಬಟ್ಟೆ ಎತ್ಕೋಬೇಕು ನೀನು.
ಜಾಗ ಬರೋ ಪಾಪ ಓತಾಯಿ.
ಅರ್ಶಿನ ಹಾಕು ಅಂತ ಕೊಡ್ತಲ್ಲ, ಇನ್ನೇನಕ್ಕೆ ರಾಗಿ ಅರ್ಶಿನ ಇಲ್ಲಮ್ಮ.
ಎಲ್ಲ ಎಲ್ಲಿ ಎಲ್ಲ ನೀನ್ ಸುಮ್ಮನೆ ಇರೋ.
ನಿನ್ಗೆ ಹಾಕಕ್ ಬರಲ್ಲ ಪಾಪು.
ಹಿಂಗೆ ನಮ್ಮನೆ ತೀಟೆ ಡಿಂಪಿ, ನಾನೇ ಹಾಕ್ತೀನಿ ತಂಗಿ ಪಾಪನಿಗೆ ರೆಡಿ ಮಾಡ್ತೀನಿ ಅಂತ ಆಟ ಮಾಡ್ಕೊಂಡು ಕೂತಿದ್ಲು. ಸೊ then ನಮ್ಮ ಕೆಂಪಿದು ಕೋಳಿ ನಿದ್ದೆ ಟಕ್ಕಂತ ಎದ್ಬಿಡ್ತಾಳೆ, ಅದಕ್ಕೆ ಬೇಗ ಬೇಗ ಕಟ್ ಮಾಡ್ತಾ ಇದ್ದೀವಿ.
ಮಗು ಕಾಲಲ್ಲಿ ಬೇಗ ಎರಡೆರಡು ದಿವಸಕ್ಕೆ ಉಗುರು ಬೆಳ್ಕೊಬಿಡ್ತಾಯಿತ್ತು. ಸೊ ನಾನೇ ಯಾವಾಗಲೂ ಕಟ್ ಮಾಡ್ತಿದ್ದೆ ಅಂತ ಅವತ್ತು ಕಟ್ ಮಾಡಿದೆ. ಆ್ಯಂಡ್ ಹಾಗೆ ಆಯಿತು, ಎಲ್ಲ ರೆಡಿಯಾಗಿ. ಸೊ ಇನ್ನೇನು ಮಲಗ್ಸೋಣ ಅವಳಿಗೆ ಅಂತ ಅಂದ್ಬಿಟ್ಟು ಆರಾಮಾಗಿ ಮಲಗಿಸ್ತಾಯಿದ್ದೆ. ಇಲ್ಲಿರೋವರೆಗೂ ಅವಳು ಇಲ್ಲಿ ಜಾಸ್ತಿ ಯಾರ ಹತ್ರನೂ ಬೇಗ ಮಲ್ಕೋತಾ ಇರಲಿಲ್ಲ, ನಾನೇ ಮಲಗಿಸ್ತಾ ಇದ್ದೆ ಅವಳಿಗೆ ವಾಕ್ ಮಾಡಿಕೊಂಡು. ಇವರೆಲ್ಲರೂ ನನಗೆ ಬೈತಾಯಿದ್ರು. ಆ ಕಾಲ್ಗೆಜ್ಜೆ ಬೇರೆ ಲೂಸಾಗಿ ಒಂದು ಕಟ್ಟಿದ್ರೂ ಉದುರೋಗ್ತಾ ಇತ್ತು ಅವಳಿಗೆ. ಅಷ್ಟು ಸಣ್ಣ ಕಾಲು, ಕ್ಯೂಟಾಗಿದ್ಲು ನಮ್ಮ ಕೆಂಪಿ. ಡಿಂಪಿಗಿಂತ ಕ್ಯೂಟಾಗಿದ್ದಾಳೆ ಹೇಳೋಕ್ಕೋದ್ರೆ. ಸೊ ನೀವು ನೋಡ್ಬೋದು, ಹಿಂಗೆ ಹಾಕೊಂಡು ಕ್ಲೀನಾಗಿ ಮಲಗಿಸಿದ್ರೆ ಬೇಗ ಮಲ್ಕೊತಾಳೆ ಅವ್ರ ದೊಡ್ಡಮ್ಮನ ಹತ್ರ ಅವಳು. ಅಬ್ಬಬ್ಬ, ಎಷ್ಟು ನೀಟಾಗಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರ್ತಾಳೆ. ಇವಾಗ ಇವಾಗ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾಳೆ.
ಚೂರು ನಮ್ಮ ಕೆಂಪಿಗೆ ಹಿಂಗೆ ಆರಾಮಾಗಿ ತೂಗ್ತಾ ಇದ್ರೆ ಅವಾಗ ಮಲ್ಕೊಂತಾಳೆ, ಇಲ್ಲಾಂದ್ರೆ ನಿದ್ದೆನೇ ಮಾಡಲ್ಲ ರಾಣಿ. ಈಗ ಅಲ್ಲಿ ಹೋದ್ಮೇಲೆ ಏನು ಮಾಡ್ತಾಳೋ ಗೊತ್ತಿಲ್ಲ. ನಾನು ತೂಗಿಸಿ ಮಲಗಿಸ್ತಾ ಇದ್ದೆ, ರಾತ್ರಿ ಹೊತ್ತು ಎತ್ಕೊಂಡು ವಾಕಿಂಗ್ ಮಾಡಿ ಮಲಗಿಸ್ತಾ ಇದ್ದೆ. ಈಗ ಇನ್ಮೇಲೆ ಅವರಮ್ಮ ಕಷ್ಟಪಡಬೇಕು ಅಲ್ಲಿಗೆ ಹೋದ್ಮೇಲೆ, ನೋಡೋಣ.
ಸೊ ಕೊನೆಗೆ ತಂಗಿ ರೆಡಿ ಆದ್ಲು. ಐದು ಗಂಟೆ ಆಗ್ತಾ ಬರ್ತಾ ಇತ್ತು. ಸೊ ಐದು ಗಂಟೆ ಒಳಗಡೆ ಹೊರಡಬೇಕು ಅಂತಿತ್ತು. ಸೊ ಇವಳು ಉಟ್ಟಿರೋ ಸೀರೆ ಬಂದು ನನ್ನ ಪೇಜಿಂದಲೇ ತರಿಸಿರುವಂಥದ್ದು, ಸಂಗೀತ ಕಲೆಕ್ಷನ್ ಅಂತ ಇನ್ಸ್ಟಾ ಪೇಜ್ ಇದೆ. ಸೊ ಹೋಗಿ ಒಂದ್ಸತಿ ಚೆಕ್ ಮಾಡಿ ಅಂತ ಹೇಳ್ತೀನಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೇನು ರೆಡಿ ಆದರೂ ಹೊರಡೋ ಟೈಮ್ ಆಯಿತು. ಸೊ ಎಲ್ಲ ಎತ್ತಿಟ್ಕೊತಾ ಇದ್ವಿ, ಒಂದು ಮರಿಬಾರ್ದು ಅಂತ.
ಏನು
ಇನ್ನೊಂದು ಆರು ತಿಂಗಳ ಈ ಕಡೆ ಬರಬಾರ್ದು ಪ್ರತಾಪ, ಇನ್ನೊಂದು ಆರು ತಿಂಗಳ ಈ ಕಡೆ ಕರ್ಕೊಂಡ್ ಬರ್ಬೇಡ ಕಣೋ.
ನೆಕ್ಸ್ಟ್ ದಸರಾಗೇನೆ.
ಇನ್ನು ಒನ್ ಮಂತ್ಗೆಲ್ಲ ಬಂದೇ ಬರ್ತೀನಿ, ಟೂ ಮಂತ್ಸ್ಗಾದ್ರೂ ಬಂದೇ ಬರ್ತೀನಿ ಅಷ್ಟೇ. ಮಗು ನೋಡ್ಬೇಕಂದ್ರೆ ಏನ್ ಮಾಡ್ತೀಯಾ?
ವಿಡಿಯೋ ಕಾಲ್ ಮಾಡ್ತೀನಿ, ಬೇಕಂದ್ರೆ ನಾನೇ ಬರ್ತೀನಿ, ನೀನ್ ಮಾತ್ರ ಬರಕ್ ಹೋಗಿಲ್ಲ.
ಮಗು ನೋಡ್ಬೇಕಂದ್ರೆ ನಾನ್ ವಿಡಿಯೋ ಕಾಲ್ ಎತ್ತೋದೇ ಇಲ್ಲ, ಪಿಕ್ಕೇ ಮಾಡಲ್ಲ. ಬೇಕಂದ್ರೆ ಬಂದ್ ನೋಡ್ಬೋದು, ಇಲ್ಲಾಂದ್ರೆ ನಾನೇ
ಎಷ್ಟೊತ್ತು ಟೈಮ್ ಆಯ್ತು ಹೊರಡು, ಇನ್ನು ಇಲ್ಲೇ ವಾಲ ಆಡ್ತಾ ಇದೆಯಲ್ಲ.
ಹೊರಡೋಣ. ಇನ್ನು ಹಾಫ್ ಅನ್ ಅವರ್ ಟೈಮ್ ಇದೆ.
ನನ್ಗೆ ಎಕ್ಸಾಮ್ ಬೇರೆ ಇದೆ, ಓದ್ಕೋಬೇಕು ನಾನು.
ನೀನ್ ಓದ್ಕೋಬೇಡ, ನೀನ್ ಈ ಸತಿ ಫೇಲೇ ಆಗೋದು.
ನೋಡ ಹೆಂಗಂತಾಳೆ.
ಟೈಮ್ ಹಾಗೇ ಹೋಯಿತು. ಸೊ ಫೈನಲಾಗಿ ಗಾಡಿ ಪ್ರತಾಪ್ ತಂದು ನಿಲ್ಲಿಸಿದ್ರು ಹೋಗೋಣ ಅಂತ. ಸೊ ಅಷ್ಟೊತ್ತಿಗೆ ಅರ್ಶಿನ ಕುಂಕುಮ ಕೊಟ್ಟು, ಈ ಸೀರೆನೂ ನನ್ನ ಪೇಜಿಂದಲೇ ತರಿಸಿರೋದು. ಅವಳಿಗೆ ಇಷ್ಟ ಆಗಿರೋ ಕಲರ್ಸ್ನೇ ತೊಗೊಂಡು ಅವಳು ಉಟ್ಕೋತಾ ಇರೋದು. ತಾಯಿ ಮನೆಯಿಂದ ಉಟ್ಟಿಸ್ಬೇಕು ಅಂತೇಳಿ ಅದನ್ನು ಉಟ್ಕೊಂಡಿರುವಂಥದ್ದು ಅವಳು. ಸೊ ನೀವು ನೋಡ್ತಿದ್ದೀರಾ, ನಮ್ಮ ಡಿಂಪಿ ಅಂತೂ ಸುಮ್ಮನೆ ಇರಲ್ಲ, ಏನಾದರೂ ಒಂದು ಮಾಡ್ತಾ ಇರೋದು. ಬೊಟ್ಟು ಅಂದರೆ ಇಷ್ಟ ಅವಳಿಗೆ. ಸೊ ಹೊಸ್ಲಲ್ಲಿರೋ ಬೊಟ್ಟು ಕೂಡ ಹೋಗಿ ಇಟ್ಕೊತಾ ಇರ್ತಾಳೆ ಅಷ್ಟು ಕುಂಕುಮ ಅದು. ಸೊ ಇದು ಹಾಗೇನೆ ನೋಡ್ತಾ ಇರ್ಬೋದು, ನೋಡ್ತಾ ಇದ್ದಾಳೆ ಏನು ಮಾಡ್ತಾ ಇದ್ದಾರೆ ಅವ್ರ ಅಮ್ಮನಿಗೆ ಅಂತ. ಸೊ ಅಷ್ಟು ಇಷ್ಟಪಡ್ತಾಳೆ ಅವಳು.
ಯಾರದು?
ಏನ್ ಗಾಜದು?
ಯಾರದು?
ಲೇಟ್ ಆಗುತ್ತೆ ಎತ್ಕೊಂಡು ನಾನು.
ಜೀವನ ಅದ್ ಎತ್ತಿಕ್ ಬಿಡೋಗಪ್ಪ, ಟ್ರೇ ಕಿತ್ಬಿಟ್ಟು.
ಸಾಕ ಇನ್ನೇನಾರು ಇದೆಯಾ ಖಜಾನೆ?
ಇನ್ನು ಎರಡು ಬ್ಯಾಗ್ ಇದೆ, ಎತ್ಕೊಂಡು ಬರ್ತೀನಿ.
ಏಯ್ ಸಾಕ್ ಬಾರ್ಲೆ ನೋಡ್ಕೊ.
ಹಾಲು ಮದು.
ಅದು ಅವಳ್ದೇನಾ?
ಹಾಲಮ್ಮ.
ಓ ಜಾತ್ರೆಲಿ ತಗೊಂಡ್ಲಲ್ಲ ಅದು.
ಆಂಟಿ ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ.
ಅವ್ರ ಅಜ್ಜಿ ಬುದ್ಧಿವಾದ ಹೇಳ್ತಾ ಇದ್ದಾರೆ, ಮಗುಗೇನು ತೀಟೆ ಮಾಡಬೇಡ, ಮಗುಗೆ ಹಿಂಸೆ ಕೊಡಬೇಡ ಅಂತ. ಅವಳು ಎತ್ಕೊಂಡು ಎತ್ಕೊಂಡು ತೀಟೆ ಮಾಡ್ತಾ ಇರ್ತಾಳೆ.
ಅದು ಬೇಡ ಬಿಡು, ಅದು ಸಪ್ರೇಟಾಗಿರ್ಲಿ.
ನೀನು ಸುಮ್ಮನೆ ಅಮ್ಮಿಕೊಂಡು ಎರಡು ಎತ್ಕೊಂಡು ಹೋಗ್, ಮೂರು ಎತ್ಕೊಂಡು ಸಾಕು ಸಾಕು ಹೋಗು.
ಎತ್ಕೊಂಡೋಗು, ಸಾಕು, ಎತ್ಕೊಂಡೋಗು.
ಗಾಡಿ ಕೊಡಂಗೆ ನಮ್ಗೆ.
ಆ.
ಫೋನ್ಗಳು ಇದ್ರಲ್ಲಿ ಹಾಕೊಂಡು ಎಲ್ಲ ಇದು ಆಗುತ್ತ ಕಿಪ್ಪಿದ್ರಲ್ಲಿ
ಹ್ಞೂ, ಆಗುತ್ತೆ.
ಅಷ್ಟೇ. ತಗೊಳಕ್ ತಗೋ. ಅಪ್ಪು, ಇಲ್ಲಿ ಇಳಿತೀನಿ ನೋಡು.
ಡಬ್ಬ ದೇವತಿ ತರಸಿಲ್ಲ ಏನಿಲ್ಲ ಅದರಲ್ಲಿ.
ಫೋನ್
ಯಾರನ್ನ ಫೋನ್ ಮಾಡು, ಬಿಡವ ಇದು.
ಇದ್ಯಾವ್ದು ಬ್ಯಾಗು? ಕ್ರಾಕ್ಸ್ ಹಾಕೊಂಡು ಹೋಗೋಳ? ಬೇಡ ಬಿಡ, ಅದು ಮನೆ ಹತ್ರ ಐತೆ.
ಏ ಅದೇ ಇರ್ಲಿ ಬಿಡು, ಎಲ್ಲ ಐತೆ ಅಲ್ಲಿ, ಅಲ್ಲಿ ಇಲ್ಲ ಏನಿಲ್ಲ,
ಅದೇ ಇರ್ಲಿ ಬಿಡು, ಇನ್ನೊಂದು ಜೊತೆ ಐತೆ. ಏ, ಇನ್ನೊಂದು ಜೊತೆ ಐತಲ್ಲ ಬಿಡಿ. ಬಂದಾಗ ಒಂದೇ ಬಟ್ಟೆ ಬ್ಯಾಗ್. ನೀನು ಇಳಿ, ನೀನು ಇಳಿ, ನಾನು ಇಳಿ ಇಳಿ. ನಡಿ, ನೀನು ಹೋಗು.
ದೊಡ್ಡ ದೊಡ್ಡದ ಇರೋದು.
ದೇವರು ಹೆಣ್ಣು ಮಕ್ಳಿಗೆ ಮಾತ್ರನೇ ಈ ಶಿಕ್ಷೆ ಕೊಟ್ಟಿರೋದು ಅನಿಸುತ್ತೆ. ತನ್ನದೇ ಮನೇನ ಅವಳಿಗೆ ನೆಂಟರು ಮನೆ ಅಂತ ಮಾಡಿರುವಂಥದ್ದು. ಸೊ ಇದು ಸ್ವಲ್ಪ ಕಷ್ಟನೇ, ಬೇಜಾರಾಗತ್ತೆ. ಯಾಕಂದರೆ ಮೂರು ತಿಂಗಳು ಜೊತೇಲಿ ಇದ್ಲು. ಸೊ ನಾನು ಅದೇ ಟೈಮ್ಗೆ ಕೆಲಸ ಬಿಟ್ಟು ಮನೆಯಲ್ಲೇ ಇದ್ದೆ. ಸೊ ಚೆನ್ನಾಗಿ ಫ್ಯಾಮಿಲಿ ಟೈಮ್ ಅಂತಂತೂ ನಾನಂತೂ ಸ್ಪೆಂಡ್ ಮಾಡಿದೆ. ಅದರಲ್ಲೂ ಕೆಂಪಿ ಜೊತೆ ಅಂತೂ ತುಂಬಾ ಒಳ್ಳೆ ಟೈಮ್ ಆ್ಯಂಡ್ ಒಳ್ಳೆ ಮೆಮೊರಿ ಆಯಿತು ನನಗೆ. ಯಾಕಂದರೆ ಬೆಳಗ್ಗೆ ಹೊತ್ತು ಅವಳೇ ಎಬ್ಬರಿಸ್ತಾ ಇದ್ದಿದ್ದು, ನನ್ನ ಪಕ್ಕದಲ್ಲೇ ಬಂದು ಮಲ್ಕೊಂಡು ಮಲಗಿಸ್ತಾಯಿದ್ರು. ಸೊ ಅವಳು ಎದ್ದರೆ ತಿರ್ಗಾ ಬೆಳಗ್ಗೆ ಬಂದು ನನ್ನ ಜೊತೆ ಮಲಗಿಸಿದ್ರೆ ಮತ್ತೆ ಒನ್ ಅವರ್ ಎರಡು ಅವರ್ ಮಲ್ಕೊಂಡ್ಬಿಡ್ತಾಯಿದ್ಲು ಬೆಳಗ್ಗೆ. ತಿರ್ಗಾ ಮತ್ತೆ ನಾನು ಎದ್ದೊಳ್ತಾ ಇದ್ದೆ, ಅವಳು ಕೂಗು ಅವಳು ಗಲಾಟೆ ಕೇಳಿಸ್ಕೊಂಡು. ಸೊ ಯಾವುದೋ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ಸೊ ತುಂಬಾ ಮಿಸ್ ಆಗ್ತೀನಿ ಕೆಂಪಿನಂತೂ.
ಹಾ ಮೋ, ನೀನು ಗುಲಿ ಹುಷಾರು. ಇರಕ್ಕ, ಅಜ್ಜಿ ಮನೆಗೆ ಹೋಗ್ಬರ್ತೀನಿ. ಎಲ್ಲಿ ಬೇಡ.
ಅವ್ರದೇನಪ್ಪ ಫೋನು?
ಕಾವಿನ ಫೋನ್ ಇಸ್ಕೊಂಡ ಎತ್ಕೊಂಡು ನೋಡೋದು.
ನಮ್ಮಕ್ಕ ಅಳ್ತಾವ್ರೆ.
ಸರಿ ಆಯ್ತು.
ಫೋನಲ್ಲಿ ಏನು ಅವಳು ಮೂರು ತಿಂಗಳಿಗೆ ಓಡ್ ಬರ್ತಾಳೆ, ಆಮೇಲೆ ಸುದರ್ಶನ ನಾನು ಬರ್ತೀನಿ.
ಅಳ್ಬೇಡ ಬಿಡು, ಬರ್ತೀನಿ ಬೇಗ, ಒಂದೇ ಎರಡು ತಿಂಗಳು.
ಏನು?
ನಾನಂತೂ ಎಮೋಷ್ನಲ್ ಆಗಿ ಅಳುನೇ ಬಂದಿತ್ತು ನನಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರು ಅವ್ರವ್ರ ಮನೆಗೆ ಹೋಗಲೇಬೇಕಾಗತ್ತೆ.
ಅಣ್ಣ, ಏಟ್ ಸಿಕ್ಸ್ ಫೈವ್ ಲಾಸ್ಟು ಇಲ್ಲ ತ್ರಿಬಲ್ ಸಿಕ್ಸ್ ಏಟಾ?
ಅಮ್ಮ ಇದ್ ಕೊಟ್ಟ, ಅದೇ ಏನಂತಾರೆ, ಉಡ್ವಟ್ಟು.
ಗ್ರೇ ಬಾಟ್ಲು, ಗ್ರೇ ಬಾಟ್ಲು ಎಲ್ಲ ಬ್ಯಾಗಲ್ಲೇ ಇತ್ತು.
ಹ್ಮ್, ಬ್ಯಾಗಲ್ಲಿದೆ.
ಅಣ್ಣ, ಅವ್ರಿಬ್ರು ತೋರ್ಸ, ಅವ್ರಿಬ್ರು ಅಳ್ತವ್ರೆ. ಹಿಂದೆಯಿಂದ ಬನ್ನಿ, ಹಿಂದೆಯಿಂದ. ಇಲ್ಲಿಂದ ಬಾ ಮಮ್ಮಿ, ಇಲ್ಲಿ ಬನ್ರಿ ಇಬ್ರು ಲಾಸ್ಟ್.
ಬಿಸಿಲಲ್ಲಿ ಬರೀ ನಿಂತಿರ್ತಾಳ. ಸುಮ್ಮನೆ ತೆಳ್ಳಗೆ ಕುಡ್ಸು ಹೋಗ್ಲಿ.
ಆಯ್ತು ಬಿಡು, ಹೋಗೋಣ ಬಿಡು, ಹೋಗೋಣ ಬಿಡು, ಹೋಗೋಣ ಬಿಡು.
ಸರಿ, ಮುಚ್ಕೊಂಡು.
ಪಾಪ ಪುಡಿ.
ಮುಂದೆ ನಾಳೆ ಬರ್ತದಾ?
ಏನ್ ಮಕ್ಳು ಎಷ್ಟೊಂದ್ ಜನ ಬಲ್ಲಿ
ಬಾಯ್ ಕರ್.
ಜೋನಮ್ಮಯ್ಯೇ.
तेरी मी येतो, बाय कर.
ಬಾಯ್.
ಒಂದ್ ಅರ್ಧ ಅವರ್ ಜಾಸ್ತಿನೇ ಹೇಳ್ಬಿಟ್ಟು ಹೋಗ್ಬಿಡು.
ಸೊ ಇನ್ನೇನು ಕೆಂಪಿ ಫೇಸ್ನ ರಿವೀಲ್ ಮಾಡೋ ಟೈಮ್. ಸೊ ಲಾಸ್ಟ್ವರೆಗೂ ನೋಡಿ, ಮಿಸ್ ಮಾಡದೆ. ಫೈನಲಿ ನಮ್ಮ ಕೆಂಪಿನ ರಿವೀಲ್ ಮಾಡೋ ಟೈಮ್ ಆಯಿತು. ಸೊ ಎಸ್, ಇವಳೇ ನಮ್ಮ ಕೆಂಪಿ. ಎಷ್ಟು ಕ್ಯೂಟ್ ಆಗಿದ್ದಾಳಲ್ಲ. ಸೊ ನೋಡಿ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಫಾಲೋ ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಕೊನೆಗೆ ನಮ್ಮ ಡಿಂಪಿಯ ಲಾಸ್ಟ್ ಮೆಸೇಜ್ ಇದೆ, ಚೆಕ್ ಮಾಡಿ.
ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸುಸಿ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ. Thank you.
So ಅವರು ಹೊರಟ್ರು, ಮನೆಗೆ ಬಂದ್ವಿ. ಸೊ ಮನೆಯೆಲ್ಲ ಇಷ್ಟು ದಿವಸ ಗಲಗಲ ಅಂತ ಸೌಂಡಿಂದ ಗದ್ದಲದಿಂದ ತುಂಬಿತ್ತು. ಬಟ್ ಈಗ ನೀವು ನೋಡ್ಬೋದು ಎಷ್ಟು ಸೈಲೆಂಟಾಗಿದೆ. ಆ್ಯಂಡ್ ನನ್ನ ರೂಮಲ್ಲಿ ಮಕ್ಳು ಬಟ್ಟೆನೆಲ್ಲ ಇಲ್ಲೇ ಬಿಟ್ಟೋಗಿ ಇಲ್ಲಿ ಒಗ್ದಿರೋದನ್ನು, ಸೊ ಅದು ಇಲ್ಲೇ ಎತ್ತಿಡಬೇಕು ಅಂತ. ಆ್ಯಂಡ್ ನನ್ನ ರೂಮ್ ನೋಡ್ಬೋದು, ಫುಲ್ಲು ಖಾಲಿಯಾಗಿತ್ತು, ಖಾಲಿ ಖಾಲಿ ಅನ್ನಿಸ್ತಾಯಿತ್ತು ಮನೆಯೆಲ್ಲ. ಸೊ ಬೇಜಾರಾಗಿತ್ತು, ಏನೂ ಮಾಡೋಕ್ಕಾಗಲ್ಲ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ and thank you for watching.